ಇಲ್ಲ, ನನ್ನ ಉದ್ದೇಶ ಒಂದೇ, ಈ ಜಗತ್ತಲ್ಲಿ ಏನಿಲ್ಲ ಅಂದ್ರೆ ಬದುಕ್ಬೋದು, ಕರೆಂಟು, ಟಿವಿ, ಮೊಬೈಲ್ ಇಲ್ಲ ಏನಿಲ್ಲ ಅಂದ್ರೆ ಬದುಕ್ಬೋದು, ಆದ್ರೆ ಅನ್ನ ಇಲ್ಲ ಅಂದ್ರೆ ನಿಮಗೆ ಗೊತ್ತು ನಾಟಿ ಹಸು ಅನ್ನೋದು ಕಡಿಮೆ ಹಾಲು ಕೊಡುತ್ತೆ.
ಹಾಂ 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 ಹೌದೌದು, ಕಡಿಮೆ ಹಾಲು ಕೊಡುತ್ತೆ. ಹೌದು.
ಆಮೇಲೆ ಗಣೇಶ ಎಲ್ಲ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ ಮೊದಲೆಲ್ಲ.
ಹಾಂ ಹಾಂ ಈಗ ಕೃಷಿ ಮೇನಾಗಿ, ಹಾಗಾಗಿ ಇದನ್ನೇ ಮಾಡೋಣ ಅಂತ ಅನಿಸ್ತು.
ಆಮೇಲೆ ಹಂಗಂಗೆ ಒಂದೊಂದು ನಮ್ದು ಕುಲ ಕಸಬೆ ಕೃಷಿ ನೈನು. ಹೌದು, ಇದನ್ನೇ ಶುರು, ಇದನ್ನೇ ನಾನು ಸೆಕೆಂಡ್ ಗಿಡ್ಡ ಮಲ್ನಾಡ್ ಗಿಡ್ಡ, ಒಂದು ಜವಾರಿ, ಒಂದು ಪುಂಗನೂರು ಇದೆ ನಮ್ಮದು.
ಅದರಲ್ಲೂ ನಾಟಿ ಹಸುಗಳು ಯಾವುದು ಹಳ್ಳ, ಮಲ್ನಾಡು ಗಿಡ್ಡ ಪುಂಗನೂರು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀ ನಾರಿಗಾದೆಯೋ ಎಲೆ ಮಾನವ. ಈ ಒಂದು ನಾಣ್ಣುಡಿಯಂತೆ ನಾನಿವತ್ತು ಒಂದು ಗೋಮಾತೆಯ ಬಗ್ಗೆ ಮತ್ತು ಅದರಿಂದ ಏನೇನು ಗೋಮಾತೆಯಿಂದ ಹಾಲು, ಬೆಣ್ಣೆ, ತುಪ್ಪ ಅಲ್ದೇ ಸಗಣಿಯಿಂದ ನಾವೇನೇನು ಬೇರೆ ಬೇರೆ ಉತ್ಪನ್ನಗಳನ್ನ ಮಾಡ್ಬೋದು ಅನ್ನೋದು ಒಂದು ವಿಡಿಯೋ ಮಾಡಬೇಕು ಅಂತ ಬಂದಿದ್ದೀನಿ. ಆಗಲೇ ನಿಮಗೆ ಸಣ್ಣ ವಿಡಿಯೋದಲ್ಲಿ ಹೇಳಿದೆ, ಒಬ್ಬ ವ್ಯಕ್ತಿ ಮತ್ತು ಅವರು ತಯಾರಿಸುವಂತಹ ಒಂದು ಉತ್ಪನ್ನದ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ ಅಂತ. ಇವತ್ತು ಆ ಪ್ಲೇಸಲ್ಲಿದ್ದೀನಿ. ಈ ಪ್ಲೇಸ್ ಯಾವುದು, ವ್ಯಕ್ತಿ ಯಾವುದು, ಏನು ಉತ್ಪನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಹೇಗೂ ಈಗ ನಮಗೆ ಮುಂದಿನ ಇನ್ನೊಂದು 15 ದಿನಗಳಲ್ಲಿ ಗೌರಿ ಗಣೇಶ ಹಬ್ಬ ಬರ್ತಾಯಿದೆ. ಅದಕ್ಕೆ ಪೂರಕವಾದಂತಹ ವಿಡಿಯೋ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ನಮ್ಮ YouTube channel Mahesh Buvally 2025, Facebook Mahesh Buvally ಮತ್ತು ಇನ್ಸ್ಟಾಗ್ರಾಮ್ ಮಹೇಶ್ ಬೂವಳ್ಳಿ, ದಯವಿಟ್ಟು ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ವಿಡಿಯೋ ಶುರು ಮಾಡೋಣ. ಆ ವ್ಯಕ್ತಿ ಬಗ್ಗೆ ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೋಡೋಣ. ನಮಸ್ಕಾರ ಸಂಕೇತ್, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ.
ಆಯಿತು ಸ್ನೇಹಿತರೆ, ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ ಹಾಗೆ ಈ ವ್ಯಕ್ತಿ ಬಗ್ಗೆ ತುಂಬ ಹೇಳ್ಬೇಕು ಅನ್ಸುತ್ತೆ, ಆದರೆ ಸಿಂಪಲಾಗಿ ನಿಮ್ಗೆ ಹೇಳ್ತೀನಿ. ಏನಂತಂದರೆ, ಹೆಸರು ಸಂಕೇತ್ ಅಂತೇಳಿ, ಓದಿರೋದು BCom, ಮೈಸೂರಿನಲ್ಲಿ ಓದಿರ್ತಕ್ಕಂಥದ್ದು. ಈ ಹುಡುಗ ಏನಾದ್ರು ಮನ್ಸು ಮಾಡಿದರೆ ಯಾರಾದರೂ ಒಬ್ಬರು ಚಾರ್ಟೆಡ್ ಅಕೌಂಟ್ ಹತ್ರನೋ ಅಥವಾ ಯಾವ್ದಾದ್ರು ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಕೆಲಸವನ್ನು ಅಥವಾ ಬ್ಯಾಂಕಲ್ಲಿ ಕೆಲಸವನ್ನು ಅಥವಾ ಏನಾದ್ರು ಅವರೇ ಒಂದು ಉದ್ಯೋಗದಲ್ಲಿ ಹೋಗಿ 15,000 20,000 ರೂಪಾಯಿ 30,000 ರೂಪಾಯಿವರೆಗೂ ಕೂಡ ಸಂಪಾದನೆ ಮಾಡ್ಬೋದಾಯ್ತು. ಉದ್ದೇಶ ಏನಂತಂದರೆ, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡಿದ್ರು ಕೂಡ 20-30 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀನಿ, ನಾನೇ ಒಂದು ಸ್ವಂತ ಉದ್ಯೋಗ ಮಾಡಿದ್ರೆ ಅಷ್ಟೇ ಸಂಪಾದನೆ ಮಾಡೋದು, ಅದಕ್ಕಿಂತ ಜಾಸ್ತಿ ಮಾಡ್ಬೋದು ಮನಸ್ಸು ಮಾಡಿದ್ರೆ ಅಂತೇಳಿ. ಆ ಉದ್ದೇಶದಿಂದ ಚಿಕ್ಕ ಇರುವಂತಹ ಜಾಗದಲ್ಲೇ ತಾನು ಏನಾದರೂ ಒಂದು ಗೋಮಾತೆ ಸೇವೆ ಸಲ್ಲಿಸಬೇಕು ಅನ್ನೊಂದು ಹಠದಿಂದ ಒಂದು ಉತ್ಪನ್ನಗಳನ್ನ ಮಾಡ್ತಾರೆ. ಗೋವಿನ ನಾಟಿ ಹಸುವಿನ, ನಾನೇನೇ ಗೋವು ಅಂತ ಹೇಳಿದಾಗ ನೀವು ನಾಟಿ ಹಸು ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಹಾಗಾಗಿ ನಾಟಿ ಹಸುವಿನ ಸಗಣಿಯನ್ನು ಬಳಸ್ಕೊಂಡು ಹಲವಾರು ಉತ್ಪನ್ನಗಳನ್ನ ಮಾಡ್ತಾ ಇದ್ದಾರೆ. ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಪ್ರಸ್ತುತ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಅವರು ಗಣೇಶ ಮತ್ತು ಗೌರಿಯನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಸಣ್ಣ ಯೂನಿಟ್ ಇದೆ, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಬನ್ನಿ ಸಂಕೇತ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ವರ್ಷದಿಂದ ನೀವು ಇದನ್ನ ಮಾಡ್ತಾ ಇದ್ರಿ?
ಸರ್, ಶುರು ಮಾಡಿದ್ದು ನಾಟಿ ಹಸು ತಂದು 2022ರಲ್ಲಿ ಹಸು ತರಕ್ಕೆ ಶುರು, ಹಸು ತಂದು ಸಾಕಾಣಿಕೆ ಮಾಡಿದ್ದು, ಸಾಕ್ತಾ ಇದ್ರಿ.
ಹಾ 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 ಅದನ್ನ ಸಾಕ್ತಾ ಇದ್ರಿ. ಹಾ
ಒಂದು ವರ್ಷ ಗಂಟ ಹಾಲು ಮಾರ್ಕೆಟು ತುಪ್ಪ ಅಂತಿದ್ದೆ.
ಹಾ ಹಾ ಹಾ
ಒಂದು 6 ತಿಂಗಳು ಹಾಲು ಇರೋದು, ಒಂದು 6 ತಿಂಗಳು ಹಾಲು ಇರ್ತಾರಿಲ್ಲ. ನಿಮಗೆ ಗೊತ್ತು ನಾಟಿ ಹಸು ಅನ್ನೋದು ಕಡಿಮೆ ಹಾಲು ಕೊಡುತ್ತೆ.
ಹೌದೌದು, ಕಡಿಮೆ ಹಾಲು ಕೊಡುತ್ತೆ. ಹೌದು.
ಆಮೇಲೆ ಒಂದು 6 ತಿಂಗಳು ಹಾಲಿರುತ್ತೆ, 6 ತಿಂಗಳು ಹಾಲಿರಲ್ಲ.
ಹೌದೌದು
ಹಾಲು ಮಾರ್ಕೆಟ್ ಇತ್ತು, ಒಂದೊಂದ್ಸರಿ ಮಧ್ಯದಲ್ಲಿ ನಿಂತೋಗ್ಳೋದು, ಆ ಥರ ಎಲ್ಲ ತೊಂದರೆ ಆಗ್ತಿರ್ತು.
ಹೌದೌದು. ಆವಾಗ ಹಣಕಾಸಿನ ತೊಂದರೆ ಆಗ್ತಾ ಇತ್ತು. ಹಾಂ ಹಾಂ ಹಾಂ
ಅವಾಗ ಅಡಿಷ್ನಲ್ ಆಗಿ ಏನಾರು ಮಾಡ್ಬೋದು ಗೊತ್ತಿತ್ತು, ಏನಾರು ಬೆರಣಿಗಳು ಆ ಥರ ಮಾಡೋದಂತ ಗೊತ್ತಿತ್ತು.
ಏನಾದ್ರು ಮಾಡ್ಬೋದು ಅಂತೇಳಿ.
ಆದರೆ ಈ ಥರ ಗಣೇಶ ಎಲ್ಲ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ ಮೊದಲೆಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಹಂಗೆ ಹಂಗೆ ಒಂದೊಂದೇ
ಈಗ ನೀವು ಓದಿರೋದೇನು?
ಸರ್ BCom ಓದಿದ್ದೀನಿ ಸರ್, ಮೈಸೂರಲ್ಲಿ ಜ್ಞಾನದೀಪ.
BCom. ಎಲ್ಲಿ ಓದಿದ್ದು? ಯಾವ ಕಾಲೇಜು? ಈಗ ಮೈಸೂರು BCom ಮಾಡಿಕೊಂಡು ಮತ್ತೆ ಅಥವಾ ಕೆಲ್ಸಕ್ಕೆ ಹೋಗ್ತಾ MCom ಮಾಡಿಕೊಂಡು ಬೇರೆ ಬೇರೆ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ಬೋದಾಯ್ತು. ಇವತ್ತು BCom MCom ಮಾಡಿದವರು ನನ್ನ ಪ್ರಕಾರ 50,000, 60,000, 70,000, 1 ಲಕ್ಷ ತಗೊಳ್ಳೋರು ಇದ್ದಾರೆ, ಅಥವಾ ಚಾರ್ಟೆಡ್ ಅಕೌಂಟ್ ಆಗಿ ಟ್ರೈನಿಂಗ್ ತಗೊಂಡು ಮಾಡೋರಿದ್ದಾರೆ. ಬೇರೆ ಬೇರೆ ಕೆಲಸ. ಯಾಕೆ ನಿಮಗೆ ಈ ರೀತಿ ಈ ಥರ ಉತ್ಪನ್ನಗಳು ಮಾಡಬೇಕು, ದೇಸಿ ಹಸು ಸಾಕಬೇಕು, ಯಾಕೆ ಈ ಮನ್ಸು ಬಂತು?
ಸರ್ ಏನಿಲ್ಲ, ನನ್ನ ಉದ್ದೇಶ ಒಂದೇ, ಈ ಜಗತ್ತಲ್ಲಿ ಏನಿಲ್ಲ ಅಂದ್ರೆ ಬದುಕ್ಬೋದು.
ಹಾಂ
ಕರೆಂಟು, TV, mobile ಇಲ್ಲ, ಏನಿಲ್ಲ ಅಂದ್ರೆ ಬದುಕ್ಬೋದು. ಆದ್ರೆ ಅನ್ನ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ.
ಹಾಂ ಹಾಂ. ಅನ್ನ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ.
ಬಟ್ಟೆ ಇಲ್ಲ ಅಂದ್ರೆ ಸುಧಾ ಬದುಕ್ಬೋದು, ಬದುಕಿರೋ ಮನುಷ್ಯ ಬದುಕೇ ಬದನೆ ಹಂಗೆ ಆಹಾರ ಇಲ್ಲ ಅಂತ ಬದುಕಕ್ಕಾಗಲ್ಲ.
ಬದುಕ್ಬೋದು, ಹೌದು. ಇದ್ದಾರೆ, ಹಿಂದಿನ ಕಾಲದಲ್ಲೆಲ್ಲ ಹಂಗೆ ಇದ್ರು. ಆದ್ರೆ ಆಹಾರ ಇಲ್ಲದೆ ಬದುಕಕ್ಕಾಗಲ್ಲ. ಹೌದು,
ಅದೇ ಫ್ಯೂಚರು ಅದೇ, ಪಾಸ್ಟು ಅದೇ, ಪ್ರೆಸೆಂಟು ಅದೇ ಇರೋದು.
ಪ್ರೆಸೆಂಟು ಅದೇನೆ. ಹೌದು, ನಿಜ ನಿಜ ನಿಜ.
ಅದರಿಂದನೇ ನಾವು ಜೀವನ ನಡೆಸ್ಬೇಕು. ಇವಾಗ ಏನೋ ಸೋಲಾರ್ ವೇವ್ ಹೊಡೆದು ಕರೆಂಟ್ ಹೊಂಟೋಗ್ಬೋದು, ಸಾಫ್ಟ್ವೇರ್ ಇಂಡಸ್ಟ್ರಿ ನಿಂತೋಗ್ಬೋದು,
ಹೌದು, ಏನ್ ನಿಂತೋಗ್ಬೋದು. ಭೂಕಂಪ ಆಯ್ತು ಅಥವಾ ಪರಿಸರ ವೈಪರೀತ್ಯ ಆಯ್ತು, ಏನ್ ಬೇಕಾದ್ರೆ ಆಗ್ಬೋದು.
ಭೂಕಂಪ ಏನಾರ
ಬಟ್ ಎನಿ how ನಾವು ಬದುಕಿ ಉಸಿರಾಡ್ತಾ ಇದೀವಿ ಅಂದ್ರೆ ಆಹಾರ ಬೇಕು. ಹಾ, ಬೇಕೇ ಬೇಕು.
ಆಹಾರ ಬೇಕೇ ಬೇಕು. ಅದಕ್ಕೋಸ್ಕರ ನಾನು ಇದೇ ಫೀಲ್ಡಲ್ಲಿ ಇರಬೇಕು.
ಹಾ ಹಾ.
ಆಮೇಲೆ ನಾವು ಕೃಷಿ ಭೂಮಿ ಪುತ್ರರಾಗಿ ಅಂದ್ರೆ ಕೃಷಿ ನಮ್ದು ಕುಲ ಕಸಬೆ ಕೃಷಿ ಮೈನು.
ಕೃಷಿ ಮೇನ್ ಆಗಿ. ಹಾಗಾಗಿ ಇದನ್ನೇ ಮಾಡೋಣ ಅಂತ ಅನಿಸ್ತು.
ಹೌದು, ಇದನ್ನೇ ಶುರು, ಇದನ್ನೇ ನಾನು ಸೆಕೆಂಡ್ ಅದೇ ಸೀಮೆ ಹಸುಗಳು ನನಗೆ ಒಂದು 2015-16 ಗಂಟ ನನಗೆ ಸೀಮೆ ಹಸು ನಾಟಿ ಹಸು ಅನ್ನೋದು ವ್ಯತ್ಯಾಸ ಗೊತ್ತಿರಲಿಲ್ಲ.
ಅದರಲ್ಲೂ ನಾಟಿ ಹಸುಗಳನ್ನ ಸಾಕು.
ನಾಟಿ ಹಸು ಅನ್ನೋದು ಗೊತ್ತಿತ್ತು, ಅದರಿಂದ ಏನು ವ್ಯತ್ಯಾಸ ಇರೋದು ಅಂತ ಗೊತ್ತಿರಲಿಲ್ಲ.
ಹಾ, ಅದೇ ಗೊತ್ತಾಯ್ತು ಗೊತ್ತಾಯ್ತು. ಹೌದು, ಇನಿಷಿಯಲಿ ಗೊತ್ತಿರಲಿಲ್ಲ.
ಆಮೇಲೆ ಆಮೇಲೆ ನಮ್ಮ ಅಣ್ಣ ಮನು ಅಣ್ಣನವರು ಹೇಳಿ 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 ಒಂದೆರಡು ವರ್ಷ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಮಾಡಿ ಆಮೇಲೆ ಈ ಫೀಲ್ಡಿಗೆ ಬಂದಿದ್ದು.
ಓಕೆ.
ನಮ್ಮ ಅಪ್ಪ ಅವ್ರದ್ದೇ ಸೀಮೆ ಹಸು ಇತ್ತು.
ಹಾ,
ಒಂದು ಸ್ವಲ್ಪ ಕಷ್ಟಕರ ಮಾಡೋದೇ ಒಂಥರ ಕಷ್ಟ. ನಾವು ಎಲ್ಲಾರು ಹೋದ್ರು ಓಡ್ ಬರ್ಬೇಕು ಸಂಜೆ ಅಷ್ಟೊತ್ತಿಗೆ.
ಬರಬೇಕು. ಒಟ್ಟಲ್ಲಿ ಹಸುಗಳಿತ್ತು ಅಂದ್ರೆ ನಾವು ಅದ ಮನೆ ವ್ಯಕ್ತಿ.
ಇವಾಗ ನಾಟಿ ಹಸು ಇದ್ರೆ ಆ ಥರ ಪ್ರಾಬ್ಲಮ್ ಇಲ್ಲ, ಹುಲ್ಲಿದ್ರೆ ಸಾಕು, ಕರು ಕುಟ್ಕೊಳ್ಳಿ ಅಂತ ಬಿಟ್ಬಿಡ್ಬೋದು.
ಹಾ, ಹಾಕ್ಬಿಟ್ಟು ಬಿಟ್ಬಿಟ್ಟು ಆರಾಮಾಗಿ ಹೊರಟೋಗ್ಬೋದು.
ಒಂದ್ 2 ದಿನನಾರ ನೆಮ್ಮದಿಯಾಗಿರ್ಬೋದು.
ಹೌದೌದು, ಹಂಗಾಗಲ್ಲ, ಅದನ್ನ ಟೇಕ್ ಕೇರ್ ಮಾಡ್ಲೇಬೇಕಾಗುತ್ತೆ.
ಸೀಮೆ ಹಸು ಹಂಗಲ್ಲ, ದಿನಾ ಬರ್ಬೇಕು, ಇಲ್ಲೇ ಇರ್ಬೇಕು, ಮನೆಯವ್ರು ನೋಡ್ಕೊಳಕ್ಕಾಗಲ್ಲ, ಹಾಲು ಕರಿಯಕ್ಕೆ ಇನ್ನೊಬ್ರು ನೋಡ್ಬೇಕು.
ನಿಜ ನಿಜ ನಿಜ.
ಅದಕ್ಕೋಸ್ಕರ ನಾಟಿ ಹಸುನೇ ಮಾಡ್ಬೇಕು. ಅದ್ರ ಆಸೆ ಇತ್ತು ನಾಟಿ ಹಸು ಅಂತ ಮಾಡ್ಬೇಕು ಅಂತ, ಅದನ್ನ ತೆಗೆದು ಸೀಮೆ ಹಸು ತೆಗೆದು ನಾಟಿ ಹಸುಗೆ ಬಂದೆ.
ಈಗ ಎಷ್ಟು ಹಸುಗಳಿದೆ ಪ್ರಸ್ತುತ?
ಸರ್ ಪ್ರಸ್ತುತ 3 ಇದೆ.
ಹಾ, ಯಾವ್ದು ಹಳ್ಳ?
ಒಂದು ಮಲ್ನಾಡ್
ಹಾ, ಮಲ್ನಾಡ್ ಗಿಡ್ಡ,
ಗಿಡ್ಡ, ಒಂದು ಜವಾರಿ, ಒಂದು ಪೊಂಗ್ನೂರ್ ಇದೆ ನನ್ನ ಹತ್ರ.
ಪುಂಗನೂರು ಅಂದ್ರೆ ಚಿಕ್ಕದು.
ಹೌದು ಹೌದು ಹೌದು.
ಹಾ, ಅದು ಇದೆ. ಅವುಗಳಿಂದ ಬರುವಂತಹ ಸಗಣಿಯಿಂದ ನೀವು
ಅದ್ರ ಸಗಣಿ ನನಗೆ ಸಾಕಾಗ್ತಿಲ್ಲ.
ಸಾಕಾಗ್ತದೆ, ಬೇರೆ ಕಡೆಯಿಂದ ತರ್ಸ್ಕೊತಾ ಇದ್ರಿ.
ಬೇರೆ ಕಡೆ ಗೋಶಾಲೆ ಇಲ್ಲ, ಪಟ್ಟಣದಲ್ಲೇ ಶಾಲೆ ಇದೆ ವಿದ್ಯಾಭಾರತಿ, ಅಲ್ಲೇ ಗೋಶಾಲೆ ಮಾಡಿದ್ದಾರೆ, ಅವ್ರ ಹತ್ರ ತಗೊಬರ್ತೀನಿ.
ಅದೇ ಗೋಶಾಲೆ ಇದೆ ಗೊತ್ತು. ಹಾ, ಹೌದು ಹೌದು ಹೌದು. ಹಾ, ನಿಮ್ಗೆ ಬೇಕಾ ಇಲ್ಲಿ ಶಾರ್ಟೇಜ್ ಆದಾಗ ಅಲ್ಲಿಂದ ತಂದು ನಾಟಿ ಹಸು ಸಗಣಿ ಏನೇ.
ಆದ್ರೆ ನಾಟಿ ಹಸುದೇ, ನಮ್ಮ ದೇಸಿ ಹಸುಗಳ್ದು ಯಾವ್ದಾದ್ರು ತಗೊಂಡು ಬಂದು ಮಾಡ್ತೀನಿ ಸರ್.
ಈಗ ಉತ್ಪನ್ನಗಳಲ್ಲಿ ನೀವು ಏನೇನು ಉತ್ಪನ್ನಗಳು ಈಗ ಪ್ರೆಸೆಂಟ್ ಏನ್ ಮಾಡ್ತಾ ಇದ್ರಿ?
ಸರ್ ಧೂಪ ಮಾಡ್ತಾ ಇದ್ದೀನಿ.
ಧೂಪ, ಅದೇ ಧೂಪ, ಧೂಪ ಬತ್ತಿ, ಸೊಳ್ಳೆ ಬತ್ತಿ, ಮಸ್ಕಟ ಕಾಯಿಲು.
ಹಾಂ, ಧೂಪ ಬತ್ತಿ, ಆಮೇಲೆ ಸೊಳ್ಳೆ ಬತ್ತಿ, ಮಸ್ಕಿಟೋ ಕಾಯಿಲು, ಆಮೇಲೆ ದಂತಮಂಜನ.
ಹೌದು,
ದಂತಮಂಜನ ಬೆರಳಿನ ಹಿಜ್ಲು ಮಾಡಿ ಮಾಡ್ತೀನಿ.
ಅದೇ ಅದನ್ನು ಸುಟ್ಟು ಬೆರಣಿ ಮಾಡಿ ಮಾಡುವಂಥದ್ದು. ಹೌದು.
ಆಮೇಲೆ ಗೋನೈಲು, ಪೆನೈಲು, ಅದ್ರ ಗೋಮೂತ್ರದಿಂದ ಮಾಡ್ತಾ ಇರೋದು.
ಪಿನಾಯಿಲ್ ಒಂದು. ಸರಿ.
ಮತ್ತೆ ಇನ್ನು ಈ ಗಣೇಶಗಳು, ಇದರಲ್ಲಿ ಡ್ಯಾಶ್ ಬೋರ್ಡ್ ಗಣೇಶ, ಡ್ಯಾಶ್ ಬೋರ್ಡ್ ಗಣೇಶ,
ಇವಾಗ ಪ್ರಸ್ತುತ ಗಣೇಶನ ಚಿಕ್ಕ ಕಾರ್ನಲ್ಲಿರ್ತ ಡ್ಯಾಶ್ ಬೋರ್ಡ್ ಗಣೇಶಗಳು, ಮತ್ತೆ ಈಗ ಹಬ್ಬಕ್ಕಿಡುವಂತಹ ಈಗ ಇದುವಂಥದ್ದು.
ಮತ್ತೆ ಈ 7 ಇಂಚಿನ ಗಣೇಶ, 10 ಇಂಚಿನ ಮಾಡ್ತಾ ಇದ್ದೀವಿ
ಇದು ಕಂಪ್ಲೀಟ್ಲಿ ನ್ಯಾಚುರಲ್, ಯಾವುದೇ ರೀತಿ ಕೆಮಿಕಲ್ ಆಗಲಿ ಏನಾಗ್ಲಿ ಏನೂ ಇಲ್ಲ.
ಸರ್. ಹೆಂಗ್ ಕೆಮಿಕಲ್ ಆಗುತ್ತೆ?
ಅಲ್ಲಲ್ಲ, ನಾನು ಕೇಳ್ತೇನೆ, ಯಾಕಂದ್ರೆ ನೋಡುವಂಥವ್ರಿಗೆ ಅದು ಅರ್ಥ ಆಗ್ಬೇಕು.
ಅದೇನೆ ಇದಕ್ಕೆ ನಾನು ಪೇಂಟ್ ಕೂಡ ಮಾಡಿಕ್ಕಿಲ್ಲ, ನೀವೇ ನೋಡಿದ್ರಿ ಹೆಂಗ್ ಮಾಡಿದ್ದೀನಿ.
ನೋಡಿದೆ, ಹೌದೌದು.
ಅದು ನಾನು ಪೂರ್ತಿ ಇದಕ್ಕೆ ಫಿನಿಶಿಂಗ್ ಟಚ್ ಅಪ್ ಕೊಟ್ಬಿಟ್ಟು ಅದ್ರ ಮೇಲೆ ಇದನ್ನೇ ಮಾಡಿ.
ಹಾ, ಈಗ ಗಣಪತಿಯಲ್ಲಿ ಪೂರ್ತಿ ಬರೀ ಸಗಣಿನ ಬಳಸ್ತೀರಾ ಅಥವಾ ಮಣ್ಣು ಮಿಕ್ಸು?
ಸರ್, ಗಣಪತಿ ಹಬ್ಬಕ್ಕೋಸ್ಕರ ತುಂಬಾ ಜನ ಅಪಪ್ರಚಾರ ಮಾಡಿರೋದ್ರಿಂದ, ಅಂದ್ರೆ ಮುಳುಗ್ದಾದ್ರೆ ಗಣೇಶ ಅಪಪ್ರಚಾರ ಏನು ನಾವೇನ್ ಕೊಡ್ತಿದೀವಿ ಅಂದ್ರೆ, ಮುಳುಗ್ಬಿಟ್ಟು POP ತಗೋ ಮುಳುಗಿಸ್ಬಿಟ್ರೆ ಅದು ಒಳ್ಳೇದ?
ಹಾ ಹಾ ಹಾ, ಕರೆಕ್ಟ್, ಅದೊಂದು ಡೌಟ್ ಇತ್ತು. ತೇಲತ್ತ ಅದು ಮುಳುಗೋದಿಲ್ಲ, ಅದು ಆಕ್ಚುಲಿ ಅದು ಮುಳುಗಲ್ಲ. ಹೌದು,
ಮುಳುಗಲ್ಲ ಸರಿ, POP ತಗೋಬಿಟ್ಬಿಟ್ರೆ ಅದು ಒಳ್ಳೇದಾ?
ಅದು ಅದ ಕಲ್ಪನೆ ಹಂಗಿದೆ. POP ಅಂದ್ರೆ ತಳ್ಬಿಡ್ತೀವಿ, ಮುಳಿಕತ್ತೆ, ಅದು ಚಂದ ಅಂತ, ಕರ್ಗೋಗುತ್ತೆ ಅಂತ
ಹ್ಮ್ ಹ್ಮ್ ಅದೊಂಥರ ಅಂದ್ರೆ ಸಗಣಿ ಇದ್ದು ಮುಳುಗ್ಬೇಕು ಅನ್ನೋದೇನಿಲ್ಲ. ಹಿರೀಕರು ಉದ್ದೇಶ, ನಮ್ ಹಿರೀಕರು ಮಾಡಿರೋದೆಲ್ಲ ಸೈಂಟಿಫಿಕ್ ಆಗಿ ಮಾಡಿ ಕೆರೆ ಮಣ್ಣಿಂದ ಗೋಡ್ ಮಣ್ಣು ಎತ್ಕೊ ಬರ್ತಿದ್ರು, ಗಣೇಶ ಮಾಡ್ತಿದ್ರು, ತಿರ್ಗಾ ತಗೋ ಕೆರೆ ಬಿಡ್ತಿದ್ರು, ಅಂದ್ರೆ ಕೋಡಿ ಹರಿಯಕ್ಕೆ ಮಾಡ್ತಿದ್ರು.
ಸೈಂಟಿಫಿಕ್. ಹೌದೌದು, ನಿಜ ನಿಜ. ಗಣೇಶನ್ ಮಾಡಿ ಮತ್ತೆ ಕೆರೆಗೆ ಬೀಳ್ತಾ ಇದ್ರು. ಅಂದ್ರೆ ಪರಿಸರ ಸ್ನೇಹಿ, ಯಾವುದೇ ರೀತಿ ವೇಸ್ಟೇಜ್ ಆಗ್ತಾರೆ ಮತ್ತೆ ಪರಿಸರಕ್ಕೆ ಹಾನಿ ಮಾಡ್ತಲ್ಲ. ಇವಾಗ ಏನಾಗ್ತಾ ಇದೆ, POP Ganapati ಎಲ್ಲವೂ ಕೂಡ ಕೆಮಿಕಲ್ ಮಿಶ್ರಿತ ಗಣಪತಿ, ಅದಕ್ಕೆ ಬಣ್ಣ ಹೊಳೆಯೋದೆಲ್ಲ ಎಲ್ಲ ಕೆಮಿಕಲ್ ತಗೊಂಡೋಗಿ ಕೆರೆಗೆ ಹಾಕ್ತಾರೆ. ಕೆರೆಯಲ್ಲಿ ನಮ್ಮ ಹಸುಗಳು ನೀರು ಕುಡಿತಾವ, ಅಥವಾ ನಾವು ಕೂಡ ಅದನ್ನ ಬಳಸ್ತೀವಿ.
ಆಮೇಲೆ ಜಲಚರಗಳು ಸುತ್ತ.
ಜಲಚರಗಳೆಲ್ಲ ಸಹಿತ ಅದು ಭೂಮಿ ಆಳಕ್ಕೆಲ್ಲ ಹೋಗುತ್ತೆ ಕೆಮಿಕಲ್.
ಹೌದು,
ಇದು ಯಾರಿಗೂ ಅರ್ಥ ಆಗ್ತದೆ. ಇದು ನಾವು ಒಂದು 8-10 ವರ್ಷಗಳಿಂದ ಅವೇರ್ನೆಸ್ ಮೂಡ್ತಾ ಬರ್ತಾ ಇದೀವಿ, ಹಾಗಾಗಿನೇ ಇದು.
ಅದಕ್ಕೋಸ್ಕರ ಅಪ್ರಚಾರ ಮಾಡಿರೋದಕ್ಕೋಸ್ಕರ ಮುಳುಗ್ಬೇಕು ಅಂತ ಮಣ್ಣು ಮಿಕ್ಸ್ ಮಾಡಿ.
ಅಲ್ಲ, ನಾನು ಒಂದ್ 2-3 ಸತಿ ನಾವು ಇದು ನಿಮ್ ಪರಿಚಯ ಆಗೋಕ್ಕೂ ಮುಂಚೆ, ನಮ್ಮ ಅಂಗಡಿ ಮಾಡೋದಕ್ಕೂ ಮುಂಚೆ ನಾನು ಇಕೋ ಫ್ರೆಂಡ್ಲಿ ಗಣೇಶನ ಆನ್ಲೈನ್ ಆರ್ಡರ್ ಮಾಡಿ ಹೇಗ್ ಮಾಡಿದ್ವಿ ಅಂತಂದ್ರೆ, ಅದು ನೀರು ಸೀಡ್ ಒಳಗಡೆ ಒಂದು ಬೀಜ ಹಾಕಿರ್ತಾರೆ, ಯಾವ್ದಾರ ಒಂದು ಹೂವಿನ ಗಿಡ ಅಥವಾ ಹಣ್ಣಿನ ಗಿಡ, ಅದನ್ನ ಪಾಟ್ಗೆ ಮುಳುಗಿಸಿದ್ರೆ ಅದು ಅಲ್ಲೇ ಕರಗಿ ಬೀಜ ಬಂದು ಹೂವಿನ ಗಿಡ ಅಥವಾ ಏನಾದ್ರು ಒಂದು ತರಕಾರಿ ಗಿಡಗಳನ್ನ ಹಾಕ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಕಾನ್ಸೆಪ್ಟ್ ಇದೆ, ತುಂಬಾ ಖುಷಿ ಆಯ್ತು.
ಹೌದು
ಹಾಗಾಗಿನೇ ನಿಮ್ಮ ಪರಿಚಯನ ಎಲ್ರಿಗೂ, ಯಾಕಂದ್ರೆ ಇದು ಸ್ನೇಹಿತರೆ ಇನ್ನೊಂದು ಹೇಳೋದ್ ಮರ್ತೆ, ಇವರ ಲೊಕೇಶನ್ ಇರ್ತಕ್ಕಂಥದ್ದು ನೀನೇ ಹೇಳ್ಬಿಡಪ್ಪ.
ಸರ್, ಗಂಜಾಮ್ ಇದು ಊರು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಇದು ಲೊಕೇಶನ್. ಹಾ ಹಾ, ಸಂಗಮ ರೋಡು.
ಬಂದಿದ್ದು ಸಂಗಮ ರೋಡು ಅಂತ.
ಹೌದು,
ಸಂಗಮ ರೋಡಲ್ಲಿ ನಮ್ಮ ಮನೆ ಇರೋದು.
ಆ ಕಡೆಗೆ ಹೋದ್ರೆ ನಿಮಿಷಾಂಬ ಟೆಂಪಲ್, ನಿಮಿಷಾಂಬ, ಇದು ಸಂಗಮ ರೋಡು.
ಅದು ನಿಮಿಷಾಂಬ ರೋಡ್, ಅದು ಡಿವೈಡ್ ಆಗುತ್ತೆ. ಇದು ಸಂಗಮ ರೋಡು, ಎರಡು ರೋಡ್ ಇದೆ ಊರಿಗೆ, ಅದು ಊರೊಳಗೆ ಹೋಗುತ್ತೆ, ಇದು ಸಂಗಮ ರೋಡು.
ಹೌದು ಹೌದು ಹೌದು. ಹಾ ಸ್ನೇಹಿತರ, ಲೊಕೇಶನ್ ಇದೆ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಕೂಡ ಹಾಕಿರ್ತೀನಿ, ಇವರ ನಂಬರ್ ಕೂಡ ಹಾಕಿರ್ತೀನಿ, ಮಾಹಿತಿ ಎಲ್ಲ ಹಾಕಿರ್ತೀನಿ. ದಯಮಾಡಿ ನೇರವಾಗಿ ಯಾರ್ಯಾರು ನಾನು ಗಣಪತಿಯನ್ನ ಕೊಂಡ್ಕೋಬೇಕು ಅಂತಂತಾರ ನೇರವಾಗಿ ಇಲ್ಲಿಗೆ ಬನ್ನಿ, ಇವ್ರನ್ನ ಮಾತಾಡ್ಸ್ಕೊಂಡು ಗಣಪತಿಯನ್ನ ಕೊಂಡ್ಕೊಂಡೋಗಿ. ಇನ್ನು ಜೊತೆಗೆ ನಾನು ಇದನ್ನ ಆಸಕ್ತಿ ವಹಿಸಿ ನಮ್ಮ ದೇಸಿ ಅಂಗಡಿಯಲ್ಲೂ ಕೂಡ ಈ ವಿಗ್ರಹಗಳನ್ನ ಮಾರಾಟಕ್ಕೆ ಇಡ್ತಾ ಇದ್ದೀನಿ. ಅಂದ್ರೆ ಗಣಪತಿ ಹಬ್ಬ ಬರ್ತಾ ಇದೆಯಲ್ಲ, ಹಾಗಾಗಿ ಆಸಕ್ತಿ ದಯಮಾಡಿ ಈ ಪರಿಸರ ಸ್ನೇಹಿಯನ್ನ ಗಣಪತಿಯನ್ನ ತಗೊಂಡೋಗಿ ಪೂಜೆ ಸಲ್ಲಿಸಿ ನಿಮ್ಮ ಮನೆ ಹತ್ರನೇ ಒಂದು ಚಿಕ್ಕದಾಗಿರ್ತಕ್ಕಂಥ ಬಕೆಟ್ ಅಲ್ಲಿ, ಪ್ಲಾಸ್ಟಿಕ್ ಬಕೆಟ್ ಅಂತ ಏನಾದ್ರು ಒಂದು ಕಂಟೈನರ್ ಇರುತ್ತಲ್ಲ, ನೀರ್ ಹಾಕಿ ಮುಳುಗಿಸಿದ್ರೆ ಅಲ್ಲೇ ಮುಳುಗುತ್ತೆ. ಮತ್ತೆ ಅದನ್ನ ನೀವು ಮೆನೂರಾಗಿ ಯೂಸ್ ಮಾಡ್ಬೋದು, ಗೊಬ್ಬರವಾಗಿ ಗಿಡಗಳಿಗೆ ಹಾಕ್ಬೋದು, ಅಥವಾ ಅಲ್ಲೇ ಒಂದು ಬಿತ್ತನೆ ಯಾವ್ದಾರ ಒಂದು ತರಕಾರಿ ಏನಾರು ಹಾಕಿದ್ರೆ ಅದು ಗಿಡವಾಗಿ ಬೆಳೆಯುತ್ತೆ. ಬನ್ನಿ, ಹಾಗಿದ್ರೆ ಏನೇನು ಉತ್ಪನ್ನಗಳು ಮಾಡ್ತಾರೆ, ಹೇಗೆ ತಯಾರು ಮಾಡ್ತಾರೆ, ಅದನ್ನ ನಿಮ್ಗೆ ಒಂದು ಸ್ವಲ್ಪ ಸಣ್ಣ ವಿವರಣೆನ ಕೊಡ್ತೀನಿ.
ಸ್ನೇಹಿತರ, ಸಂಕೇತ್ ಅವ್ರದ್ದು ಒಂದು ಸಣ್ಣ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಎಕ್ಸ್ಪ್ಲೇನ್ ಮಾಡಿ ಸಂಕೇತ್, ಏನೇನು ಇಲ್ಲಿ ಹೇಗೆ ನೀವು ಪ್ರೋಸೆಸ್ ಮಾಡ್ತೀರಿ ಸಿಂಪಲ್ ಎಕ್ಸ್ಪ್ಲೇನ್ ಮಾಡಿ. ಏನು
ಸರ್, ಇದು ಮಿಕ್ಸಿಂಗ್ ಮಿಷಿನು.
ಮಿಕ್ಸಿಂಗ್ ಮಿಷಿನ್ ಇದು? ಹಾಂ,
ಮಿಕ್ಸಿಂಗು ಅಂದರೆ ಕೈಯಲ್ಲಿ ಸಣ್ಣ ಪ್ರಮಾಣ ಆದರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೋದು.
ಮಾಡ್ಬೋದು.
ಇವಾಗ ದೊಡ್ಡ ಒಂದು ಸ್ವಲ್ಪ ದೊಡ್ಡ ಮಾಡ್ಬೇಕಂದ್ರೆ ಸಣ್ಣ ದೊಡ್ಡ ಪ್ರಮಾಣ ಆದಾಗ ಮಾಡಲೇಬೇಕು, ಕೈಯಲ್ಲಿ ಆಗೋದಿಲ್ಲ ಮಿಕ್ಸ್.
ನೂರಾರು ವಿಗ್ರಹಗಳು ಮಾಡಬೇಕು ಅಂದರೆ ಮಿಕ್ಸಿಂಗ್ ಬೇಕಾಗುತ್ತೆ. ಸರಿ ಸರಿ ಸರಿ.
ಅದಕ್ಕೋಸ್ಕರ ನಾನು ಮಿಷಿನ್ ಹಾಕೊಂಡಿದ್ದೀನಿ ಸರ್.
ಇಲ್ಲಿ ಏನೇನು ಹಾಕ್ತೀರಿ ಇಲ್ಲಿಗೆ?
ಇದಕ್ಕೆ ಸಗಣಿ ಪುಡಿ ಮತ್ತು ಜಿಗುಟು.
ಹಾಂ, ಜಿಗ್ಟು, ಅದಕ್ಕೆ ಬೈಂಡಿಂಗ್ಗೆ
ಬರೀ ಸಗಣಿದೆ ಆದರೆ ಅದೇ ಗಣೇಶ ಇದು ಮಾಡಬೇಕು ಅಂದರೆ, ಗಣೇಶ ಮುಳುಗಬೇಕು ಅಂತ ಮಾಡಿದಾಗ ಮಣ್ಣು ಮಿಕ್ಸ್ ಮಾಡ್ತೀವಿ.
ಬಿರುಕು ಬಿಟ್ಬಿಡುತ್ತೆ. ಹಾಂ, ಮಾಡಲೇಬೇಕಾಗುತ್ತೆ.
ಮಣ್ಣು ಮಿಕ್ಸು, ಸಗಣಿ ಮತ್ತು ಸಗಣಿ ಪುಡಿ ಮತ್ತು ಜಿಗುಟು, ಆಮೇಲೆ ಮತ್ತೆ ಮಣ್ಣು, ಈ ಮೂರು ಮಿಕ್ಸ್ ಮಾಡಿ ವೆಯ್ಟ್ ಬರೋದಕ್ಕೆ ಹಾಕೋದು
ಮಣ್ಣು, ಅದಕ್ಕೆ ತೂಕ ವೆಯ್ಟ್ ಬರೋದಕ್ಕೆ ಮಣ್ಣು. ಹಾಂ, ಅದನ್ನು ಮಿಕ್ಸ್ ಮಾಡಿಕೊಂಡು ಏನು ಮಾಡ್ತೀರಿ?
ಸರ್. ಮಿಕ್ಸ್ ಮಾಡ್ಕೊಂಡು ಅದೇ ನೀರು ಅಷ್ಟು ನಿಮಗೆ ಎಷ್ಟು ಪ್ರಮಾಣದಲ್ಲಿ ತಿಕ್ನೆ ನಿಮಗೆ ಅವ್ರಿಗೆ ಗೊತ್ತಾಗುತ್ತೆ ಆ ಥರ ಎಷ್ಟು ಬೇಕು ಅಷ್ಟು ನೀರು ಹಾಕೊಂಡು ಪೂರ ಪ್ರಮಾಣ ಮಿಕ್ಸ್ ಮಾಡ್ಕೊಂಡು ತೆಗೆದು ಈ ಮೋಲ್ಡ್ಗಳಿದೆ ನೋಡಿ,
ಎಷ್ಟು ಥಿಕ್ನೆಸ್ ಎಷ್ಟು ಬೇಕು? ಹಾಂ, ಅದೇ ಮಿಕ್ಸ್ ಮಾಡ್ಕೋತೀರಿ. ಆಮೇಲೆ ತೋರಿಸಿ ಅದು ಮೋಲ್ಡು ಹಾಗೆ.
ಇದು ಗಣೇಶ ಮೋಲ್ಡು.
ಹಾಂ ಹಾಂ, ಓ ಈ ರೀತಿ. ಓಕೆ ಓಕೆ ಓಕೆ, ಹೌದೌದು.
ಒಂದೊಂದು 2 ಸೈಡ್ ಇರ್ತದೆ, ಟೂ ಇರ್ತದೆ, ಒಂದು 4 ಇರುತ್ತೆ.
ಇದಕ್ಕೆ ಚೆನ್ನಾಗಿ ಅದನ್ನು ಇದು ಮಾಡಿ ಹಾಂ ಒಂದೊಂದೇ ಮಾಡಬೇಕಿದು.
ಹಾಕಿ ಇದ್ರೊಳಗೆ ಹಾಕಿ
ಓಕೆ, ಹ್ಞೂ ಹ್ಞೂ,
ಒಂದೊಂದೇ ಮಾಡಬೇಕು, ಹಿಂಗೆಲ್ಲ ಜೋಡಿಸ್ಕೊಂಡು ಮಾಡಬೇಕು ಸರ್. ಇದು ಮಾಡಾದ್ಮೇಲೆ ಈ ರೀತಿ ಬರುತ್ತೆ.
ಓಕೆ ಓಕೆ. ಇದು ಇವಾಗ ಮೋಸ್ಟ್ಲಿ ನೆನ್ನೆ ಮಾಡಿರೋದು ಅನ್ಸುತ್ತಿದ್ದು ಅಲ್ವಾ?
ಇಲ್ಲಿ ನೋಡಿ, ಇಲ್ಲ ಸರ್, ಒಂದು 4 ದಿನ ಆಗಿದೆ ಅಷ್ಟೆ.
ಹಾಂ, ನೋಡಿ ಸ್ನೇಹಿತರೆ, ಇದು ಮೌಲ್ಡ್ಗೆ ಹಾಕಿ ತೆಗೆದಿರ್ತಕ್ಕಂಥ ಒಂದು 4-5 ಡೇಸ್ ಆಗಿದೆ ಇದು. ನೋಡಿ, ಈಗ ಏನಾಗಿದೆ ಅಂತಂದರೆ ಮಳೆ ಇರೋದ್ರ ಕಾರಣ ಡ್ರೈ ಆಗ್ತಾ ಇಲ್ಲ ನೀಟಾಗಿ. ಹಾಗಾಗಿ ಬಿಸಿಲು ಬಂದರೆ ಬೇಗ ಕೆಲಸ ಆಗುತ್ತೆ ಸ್ವಲ್ಪ. ಮತ್ತು ಇದೆಲ್ಲ ಗೌರಿ ವಿಗ್ರಹಗಳು, ಇದು ನೆನ್ನೆ ಮಾಡಿರ್ತಕ್ಕಂಥದ್ದು, ಇನ್ನೂ ಡ್ರೈ ಆಗಬೇಕಿದೆಲ್ಲ. ಇದೆಲ್ಲ ಒಂದೊಂದೇ ಒಂದು ಒಂದು ಏಳು ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿರ್ತಕ್ಕಂಥದ್ದು, ಸ್ವಲ್ಪ ಒಣಗಿದೆ ಇದು. ಮತ್ತು ಇದಲ್ಲದೆ ನೋಡಿ ಅದ್ಭುತವಾಗಿದೆ ಶ್ರೀಚಕ್ರ, ತುಂಬ ಖುಷಿ ಆಯ್ತು ಈ ಶ್ರೀಚಕ್ರ ನೋಡಿ, ಎಷ್ಟು ಅದ್ಭುತವಾಗಿದೆ ಅಂದರೆ ಸಗಣಿಯಲ್ಲಿ ಮಾಡಿ ಎಷ್ಟು ಫಿನಿಶಿಂಗ್ ಬಂದಿದೆ ನೋಡಿ, ತುಂಬ ಚೆನ್ನಾಗೈತೆ. ಮತ್ತು ವೆಯ್ಟ್ಲೆಸ್ ಇದೆ, ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೋದು,
ದೇವ್ರ ಮನೇಲಿ ಇಟ್ಕೋಬೋದು.
ದೇವ್ರ ಮನೇಲಿ ಇಟ್ಕೋಬೋದು ಪೂಜಾ ವಿಗ್ರಹವಾಗಿ. ಹಾಗೆ ಇನ್ನೇನಿದೆ ತೋರಿಸಿ ಸಂಕೇತ್.
ಅದು ಈಗ ಮಾಡಿದ್, ಈಗ ಪೇಂಟ್ ಮಾಡಿದ್ನಲ್ಲ,
ನೋಡಿ, ಇನ್ನೂ ಫಿನಿಶಿಂಗ್ ಆಗಿಲ್ಲ ಇದು, ಇನ್ನೂ ಟಚಪ್ ಇದೆ ಇದಕ್ಕೆ, ಇನ್ನೂ ಒಂದು ಸ್ವಲ್ಪ ಫಿನಿಶಿಂಗ್ ಕೊಡಬೇಕು, ಒಂದು ಹಂತದಲ್ಲಿದೆ. ಆ್ಯಕ್ಚುಲಿ ನಾವು ಬರೋ ಅಷ್ಟೊತ್ತಿಗೆ ವಿಗ್ರಹಗಳೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಇರೋದನ್ನ ನಿಮಗೆ ತೋರಿಸ್ತಾ ಇದ್ದೀವಿ.
ಇದು ದಂತಮಂಜನ,
ದಂತಮಂಜನ್ನು, ಹಲ್ಪುಡಿ ಅಂತ ನಾವೇನು ಬಳಸ್ತೀವಲ್ಲ ದಂತಮಂಜನ್.
ಇದು
ಧೂಪದ ಬತ್ತಿಗಳು
ಧೂಪದ ಬತ್ತಿ, ಇದು
ನಮ್ಮ ಶಾಪಲ್ಲೂ ಕೂಡ ನಾವು ಮಾರ್ತೀವಿ ಧೂಪದ ಬತ್ತಿ. ಇನ್ನು ಮುಂದೆ ಇವರ ಉತ್ಪನ್ನಗಳೆಲ್ಲ ನಮ್ಮ ಶಾಪಲ್ಲಿ ಇರ್ತವೆ, ನೀವು ಕೊಂಡ್ಕೋಬೋದು.
ಸೊಳ್ಳೆ ಬತ್ತಿ ಹೇಳಿ ಸೇಮ್ ಒಂದೇ.
ಹಾಂ, ಇದು ಸೊಳ್ಳೆ ಬತ್ತಿ, ಮಸ್ಕಿಟೋ ಕಾಯಿಲು ಸೊಳ್ಳೆ ಬತ್ತಿ. ಈ ಮತ್ತೆ ದೀಪ ದೀಪ ಸಾಕೊಂದು.
ದೀಪ ಇದೆ.
ಈ ರೀತಿ ದೀಪಾವಳಿಗೆ, ಈಗ ಮುಂದೆ ಬರುವಂತಹ ದೀಪಾವಳಿಗೂ ಕೂಡ ದೀಪಗಳು ಇದು ಇಟ್ಟರು ಕೂಡ ಒಡೆದೋಗಲ್ಲ, ಮತ್ತೆ ಮರುಬಳಕೆ ಮಾಡಬಹುದಾದಂಥದ್ದು. ಒಂದೇ ಸಲ ಒನ್ ಟೈಮ್ ಯೂಸಬಲ್ ದೀಪಗಳು ಸಿಗ್ತವೆ. ಇದಕ್ಕೆ ಮಣ್ಣು ಮಿಶ್ರಣ ಮಾಡಿರೋದ್ರಿಂದ ಸೊ ಸಗಣಿ ಜೊತೆಗೆ ಮತ್ತೆ ಮರುಬಳಕೆ ಮಾಡ್ಬೋದು. ಇನ್ನೇನಿದೆ ಸಾಕಿದ್ ಇಷ್ಟೇನಾ ಐಟಮ್ಸು?
ಗೋನೈಲ್ ಇದೆ, ಅದು ಖಾಲಿಯಾಗಿದೆ.
ಯಾವುದು?
ಗೋನೈಲ್ ಪೆನೈಲು ಅದು ಖಾಲಿಯಾಗಿದೆ, ಅದರಿಂದ
ಪಿನೈಲ್. ಹಾಂ, ಅದು ಕೂಡ ಉತ್ಪನ್ನ ಇರ್ತದೆ. ಬಾಮ ಹಂಗೆ ಇದೆಲ್ಲವೂ ಕೂಡ ಡ್ರೈ ಮಾಡೋದಕ್ಕೆ ಮೋಲ್ಡ್ಗೆ ಹಾಕಿ ತದನಂತರ ಇದನ್ನು ಡ್ರೈ ಮಾಡೋದಕ್ಕೆ ಇಟ್ಟಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಈಗ ಗಣೇಶನ ಹಬ್ಬಕ್ಕೆ ಮಾಡಿರ್ತಕ್ಕಂಥದ್ದು. ಪರಿಸರ ಸ್ನೇಹಿ ಗಣಪತಿ, ಸಗಣಿ ಮತ್ತು ಮಣ್ಣಿನ ಮಿಶ್ರಣ ಮಾಡಿ ಬಳಸಿರ್ತಕ್ಕಂಥ, ಯಾವುದೇ ರೀತಿ ಕೆಮಿಕಲ್ ಮತ್ತು ಹೀಗೆ ಇರುತ್ತೆ. ಇದಕ್ಕೇನು ತುಂಬ ಕೆಮಿಕಲ್ ಪೇಂಟ್ ಏನು ಮಾಡೋಕ್ಕೋಗಲ್ಲ. ಇದಕ್ಕೆ ಒಂದು ಸಣ್ಣ ಟಚ್ ಅಪ್ ಕೊಡ್ತಾರೆ, ಕಣ್ಣು, ಮೂಗು, ಬಾಯಿ,
ಅದು ಆರ್ಕಲಿಕ್
ಕೆಮಿಕಲ್ ಫ್ರೀ ಬಣ್ಣವನ್ನು ಬಳಸಿ ಪೇಂಟ್ ಮಾಡ್ತಾರೆ. ಜೊತೆಗೆ ಇನ್ನೊಂದೇನೆಂದರೆ ಎರಡು ಥರ ನಿಮಗೆ ವಿಗ್ರಹಗಳು ಸಿಗುತ್ತೆ. ಈಗ ಪ್ರಸ್ತುತ ನಿಮಗೆ ಇದಕ್ಕೆ ಏನು ಇದೆಷ್ಟು ಇಂಚ್ ಬರುತ್ತೆ?
10 ಇಂಚ್ ಅಷ್ಟೇ, 10 ಇಂಚ್ ಇಷ್ಟೇ
10 ಇಂಚ್ ಹೈಟ್ ಇರ್ತಕ್ಕಂಥ ಗಣಪತಿ, ಆಯ್ತಾ? ಈಗ ನೋಡಿ, ನಾನು ಹಿಡ್ಕೊಂಡ್ರೆ ಇಷ್ಟು ಹೈಟ್ ಕಾಣುತ್ತೆ ನಿಮಗೆ, ನೋಡ್ಲಿ ಅಂತ ಗೊತ್ತಾ, ಒಂದು ಅಂದಾಜು. ಸೊ ಇದಲ್ಲದೆ ಏನಂತ ಇದು ವೆಯ್ಟ್ ಇದೆ ಈಗ ಆ್ಯಕ್ಚುಲಿ ಇದು ವೆಯ್ಟ್ ಇದೆ. ನಾನು ಅವಾಗಲೇ ತೋರಿಸಿದ್ದು ವೆಯ್ಟ್ಲೆಸ್ಸು. ವೆಯ್ಟ್ಲೆಸ್ ಯಾವಾಗ ಅಂತಂದರೆ ನೀವು ಮನೇಲೇ ಇಟ್ಕೊಂಡು ಇದು ನೋಡಿ, ಇದು ವೆಯ್ಟ್ಲೆಸ್, ಇದು ಕಾರ್ಗೆ ಡ್ಯಾಶ್ ಬೋರ್ಡ್ಗೆ ಇಡುವಂಥದ್ದು. ಈ ಥರದ್ದು ಇಷ್ಟು ಹೈಟಂದು ವೆಯ್ಟ್ಲೆಸ್ ಬರುತ್ತೆ.
ಅಲ್ಲಿದೆ ನೋಡಿ. ವೆಯ್ಟ್ಲೆಸ್
ಅದನ್ನು ನೀವು ಪರ್ಮನೆಂಟಾಗಿ ಮನೇಲಿ ಇಟ್ಕೋಬೋದು. ಇಟ್ಕೊಂಡು ಪ್ರತಿನಿತ್ಯ ಪೂಜೆ ಸಲ್ಲಿಸೋಕೆ ನಮ್ಮ ಅಂಗಡಿನಲ್ಲಿ ಒಂದಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ನಮಗೆ ಸಂಕೇತ್ ಅವರು ನಮ್ಮ ಇದಕ್ಕೆ ನಂದಿ ರಥಯಾತ್ರೆಗೆ ಬಂದಾಗ ನಮಗೆ ಗಿಫ್ಟ್ ಹಾಕ್ಕೊಟ್ಟಿರು, ಅದೊಂದಿದೆ ನೋಡಿ. ಇದು ವೆಯ್ಟ್ಲೆಸ್ ಇದು.
ವೆಯ್ಟ್ಲೆಸ್ ಇದು, ಅದಕ್ಕೂ ಇದಕ್ಕೂ.
ಹಾಂ, ಇದು ವೆಯ್ಟ್ಲೆಸ್ ಇದು. ಇದನ್ನು ನೀವು ಮನೇಲಿ ಇಟ್ಟು ಇದನ್ನು ಇನ್ನೂ ಫಿನಿಶಿಂಗ್ ಆಗಲ್ಲ, ಫಿನಿಶಿಂಗ್ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವಿಗ್ರಹ. ಇದಾದ್ಮೇಲೆ ಇದನ್ನ ಮನೇಲಿ ಪರ್ಮನೆಂಟಾಗಿ ಇಟ್ಕೊಂಡು ಪೂಜೆ ಮಾಡುವಂಥದ್ದು. ಇದು ಬಂದ್ಬಿಟ್ಟು ಈಗ ಗಣಪತಿ ಹಬ್ಬಕ್ಕೆ ಮಾಡಿರ್ತಕ್ಕಂಥದ್ದು. ವೆಯ್ಟ್ ಇದೆ, ಮುಳುಗುತ್ತೆ, ಆರಾಮಾಗಿ ಮುಳುಗಿ ಕರಗುತ್ತೆ. ಕರಗಾದ್ಮೇಲೆ ನೀವು ಅದನ್ನು ಮೆನೂರಾಗಿ ಬಳಸ್ಬೋದು. ಇದಿಷ್ಟು ಇಲ್ಲಿವರೆಗಿನ ಸಂಕೇತ್ರವರ ಸಾಧನೆ. ಇದು ಸಾಲದು. ನಮ್ಮ ಆಸೆ ಏನಂತಂದರೆ ಯಾರ್ಯಾರು ಪ್ರೇಮಿಗಳಿದ್ದರು ಈಗ ನೋಡಿ, ನಾನು ನೋಡಿರೋ ಮಟ್ಟಿಗೆ ಗೋವು ಏನೋ ಗೋವಿನ ಹತ್ಯೆ ತಡೆಯೋದಕ್ಕೆ ಸುಮಾರು ಜನ ಹೋರಾಟ ಮಾಡ್ತಾರೆ, ಎಲ್ಲೆಲ್ಲ ಇರೋ ಯುವಕರೆಲ್ಲ. ಮತ್ತು ನಾವು ಹಲವಾರು ಕಾರ್ಯಕ್ರಮಗಳನ್ನು ನಾವು 8-10 ವರ್ಷದಿಂದ ಈ ಗೋ ಉತ್ಪನ್ನಗಳ ಕಾರ್ಯಾಗಾರವನ್ನು ಕೂಡ ನಾವು ಮಾಡಿದ್ವಿ. ಹಾಗೆ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಸೊ ಇನ್ನೊಂದು ನಿಮಗೆ ಹೇಳಿಲ್ಲ, ಸಂಕೇತ ಹೇಳಿ ಎಲ್ಲಿ ಕಲ್ತ್ರಿ ಇದನ್ನ, ಇದೆಲ್ಲ ಮಾಡೋದು?
ಸರ್ ಜಾಸ್ತಿ ಎಲ್ಲೂ ಕಲ್ತಿಲ್ಲ, ವಿಡಿಯೋಗಳು ನೋಡ್ಕೊಂಡು ಕಲ್ತಿದ್ದೆ.
ಹಾಂ, ಯೂಟ್ಯೂಬ್ ವಿಡಿಯೋಗಳು ನೋಡಿಕೊಂಡು ಕಲ್ತಿದ್ದು. ನೋಡಿ, ಅಷ್ಟೇ ಮನಸ್ಸಿದ್ರೆ ಮಾರ್ಗ. ಹಾಗಾಗಿ ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಸಂಕೇತ್ರವರೇ ಒಂದು ಉದಾಹರಣೆ. ಈ ಚಿಕ್ಕ ವಯಸ್ಸಿಗೆ ಅವ್ರಿಗೆ ಈ ರೀತಿಯ ಒಂದು ಗೋಪ್ರೇಮ ಬಂದಿದೆ, ಮತ್ತೆ ಪ್ರಕೃತಿಯ ಬಗ್ಗೆ ಆಸಕ್ತಿ ಇದೆ, ಮತ್ತೆ ಇಷ್ಟೆಲ್ಲ ಅವರು ನನ್ಗೊಂಥರ ಇದೊಂದು ರೀತಿ ಸಾಧನೆನೇ ಅಂತ ಹೇಳ್ಕೊಬೋದು. ಹಾಗಾಗಿ ಇಂತಹ ವ್ಯಕ್ತಿಗಳಿಗೆ ನಮ್ಮೆಲ್ಲರ ಬೆಂಬಲ ಸಪೋರ್ಟ್ ಇರಬೇಕು. ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಒಂದು ಹೋಟ್ಲಿಗೆ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಒಂದು 200 ರೂಪಾಯಿ 300 ರೂಪಾಯಿ ಕೊಟ್ಬಿಟ್ಟು ನಾವು ಒಂದು ವಿಗ್ರಹ ತಗೊಂಡೋಗಿ ಪೂಜೆ ಮಾಡಿದ್ರೆ ಗೋಮಾತೆ ಸೇವೆ ಸಲ್ಲಿಸಿದಂಗೂ ಆಗುತ್ತೆ, ಅವ್ರಿಗೊಂದು ಉದ್ಯೋಗನೂ ಸಿಕ್ತಂಗೆ ಆಗುತ್ತೆ, ಅವರು ಬೆಳೀತಾರೆ. ಮತ್ತೆ ನೀವೇನೇ ಈಗ ನಾವೆಲ್ಲ ಅನ್ಕೋತೀವಿ, ಪರಿಸರ ಉಳಿಸಿ, ನೇಚರ್ ಉಳಿಸಿ, ಕಾಡು ಬೆಳೆಸಿ ಎಲ್ಲ ಹೇಳ್ತೀವಿ ಬಾಯಲ್ಲಿ, ಅದಕ್ಕೆ ಪೂರಕವಾದ ನಾವೇನು ಕೆಲಸ ಮಾಡ್ತಲ್ಲ ಅನ್ನೋ ನನ್ನ ಭಾವನೆ. ನಾವೇನಂತಂದ್ರೆ ಏನ್ ಮಾಡ್ಬೋದು ಅಂತಂದ್ರೆ ಈ ತರ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡ್ಬೇಕು. ಹೇಗೆ ಅಂತಂದ್ರೆ ಇದೊಂದು ಕೊಂಡ್ಕೊಂಡ್ರೆ ಅವ್ರಿಗೊಂದು ಅನುಕೂಲ ಆದಂಗುತ್ತೆ. ನೋಡಿ, ಪೂಜೆಗೆ ಧೂಪದ ಬತ್ತಿಗಳಿದೆ, ಮೊಸ್ಕಿಟೋ ಕಾಯಿಲ್ಸ್ ಇದೆ, ಮತ್ತೆ ಈಗ ಗೌರಿ ಗಣೇಶ ಹಬ್ಬಕ್ಕೆ ಗೌರಿ ಗಣೇಶ ವಿಗ್ರಹಗಳನ್ನ ಮತ್ತೆ ಬೇರೆ ಬೇರೆ ಉತ್ಪನ್ನಗಳನ್ನ ಮಾಡ್ಬೇಕು ಅನ್ನೋ ಮನಸ್ಸಿದೆ. ಉದಾಹರಣೆಗೆ ಆನೆ ವಿಗ್ರಹ ಆಗ್ಬೋದು, ಭಗತ್ ಸಿಂಗ್ ವಿಗ್ರಹ ಆಗ್ಬೋದು, ಬೇರೆ ಬೇರೆ ವಿಗ್ರಹಗಳನ್ನೆಲ್ಲ ಮಾಡುವಂತ
ಮತ್ತು ವಾಲ್ ಹ್ಯಾಂಗಿಂಗು, ಹಸು ಕರುದು ವಾಲ್ ಹ್ಯಾಂಗಿಂಗು ಕೂಡ ಮಾಡಿಸ್ತೇವೆ.
ಅದು ಮತ್ತೆ ತೋರಣಗಳೆಲ್ಲ ಬರ್ತಾ ಇದೆ ಈಗ. ಅವೆಲ್ಲ ಬೇರೆ ಬೇರೆ ಉತ್ಪನ್ನಗಳು ಈಗ ಕಲಿತಾ ಇದ್ರೆ ಮುನ್ಮುಂದಕ್ಕೆ ಹೋಗೋ ಇಂತಹ ವ್ಯಕ್ತಿಗಳನ್ನ ನಾವು ಬೆಳೆಸೋಣ ಅನ್ನೋದು ನನ್ನ ಆಸೆ. ಹಾಗಾಗಿ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಗೋಮಾತಾ. ನಮಸ್ಕಾರ.